ನೀವು ಮತ್ತೆ ಹಿಂಗೆ ಯಾಕೆ ಚೀರಾಡಕತ್ತೀರಿ ಅಂತ ನಂಗೆ ಗೊತ್ತಾವಲ್ತ. ನಿಮಗೆ ಯಾಕೆ ಚಪ್ಪಲ್ ತೊಗೊಂಡು ಹೊಡಿಬೇಕು ಅನಸ್ತೈತಿ ಅಂದ್ರೆ ನಮಗೆ ನೀವು ಊರಿಗೆಲ್ಲ ಬುದ್ಧಿ ಹೇಳ್ದ ಮತ್ತೆ ಹೋಗಿ ಬಸಲಾಗ ಹೋಗಿ ಲದ್ದೆ ಹಾಕೋದು, ಈ ಕೆಲಸ ನಿಮಗೆ ಫಿಕ್ಸ್ ಅದಾವು. ನೀವು ಬಿಡೋದಲ್ಲ, ಹುಟ್ಟುಗುಣ ಹ ಹ ಅಂತಾರಲ್ಲ ಹಂಗದ ನಿಮ್ದು ಇರೋದದ. ಆ ಇವ್ರ ದೇಶ ಪ್ರೇಮಿಗಳನ್ನ ಅವಮಾನ ಮಾಡೋದು ಬಿಡಂಗಿಲ್ಲ. ಅದೇನ ಅಂತಾರಲ್ಲ, ಹೇಸಿಗೆ ಕಾಲ ಹೋದ್ರೆ ಮುಖ ಸಿಡ್ತೈತಿ ಅಂತೇಳಿ ನಾವು ಬಿಡಕ್ಕೆ ಹೋಕ್ಕೇವ. ನೀವು ನಮಗೆ ಹೆದರಿ ಹೋದ್ರ ಅನ್ನೋ ಮಕ್ಕಳು ನೀವು ಒಂದು ನಮೂನಿ ಸಗಣ್ಯಾಗ ಕೂತಿದ ಇರ್ತೈತಿಲ್ಲ ಹಂಗೆ. ನಿಮಗೆ ಯಾವಾಗ ಸಿಗ್ತಿರಲ್ಲ ಅವಾಗೈತಿ. ಹಂದಿ ಥರ ಕೂಡ್ರಿ ನೀವು. ಹಾಂ, ನಿಮ್ಮ ಕೆಲಸ ನಂಗೆ ಗೊತ್ತೈತಿ, ಏನು ಮಾಡ್ತೀರಿ ನೀವು. ಕಿತ್ತು ಮುಟ್ಟೆ ಹಾಕ್ರಿ. ಬೇಕಾದ್ರೆ ನಾನು ಏನಾರ ಬಡಿಯೋ ತಾಕತ್ತಂದ್ರೆ ಬರೀ ಎಲ್ಲ ಕಡೆ ಇರ್ತೀನಿ, ನಾ ತಿರ್ಗಾಡ್ತೀನಿ. ಬಂದು ಮುಟ್ರಿ, ನಿಮ್ಮನ್ನು ಬೇಕಾರೆ ತೋರಿಸ್ತೀನಿ ನಿಮಗೆ. ಬೇದಾಡ್ರಿ ನೀವು. ನೀವು ಪ್ರತಿ ಮಾತಿಗೊಂದೊಂದು ಬರೀ ಹೆತ್ತವ್ರನ್ನ ಬೇಯಾಕತ್ತೀರಿ. ನೀವು ಬೇಯಾಕ ನಾ ಹೆಂಗೆ ಬೈತೀನಿ ನಿಮ್ಗೆ ಗೊತ್ತೈತಿ. ನಾ ಬೇದರ್ನ ಸಾಯ್ತೀರಿ ನೀವು. ಬಡಿಯೋದೇನು ಬೇಡ, ಮೊದ್ಲ ನರಸತ್ ನಾಮರ್ದ ನನ್ನ ಮಕ್ಳು ಇದ್ದಂಗೆ ಅದಿರಿ ನೀವು.
ಎಷ್ಟ ಹೊಡೆದಾರು ಹೊಡೆದಿಲ್ಲಂತೀರಿ, ಮಾನ ಮರ್ಯಾದೆ ಬಿಟ್ಟ ನಿಂತೀರಿ. ಎಷ್ಟ ಹೊಡೆದಾರು ಹೊಡೆದಿಲ್ಲಂತೀರಿ, ಮಾನ ಮರ್ಯಾದೆ ಬಿಟ್ಟ ನಿಂತೀರಿ. ನಮ್ಮ ಕುಲದಾಗ ಇಲ್ಲ ಅನ್ನತಿರಿ ಗಣಸರ, ಗಣಸರನ ತೋರಿಸ್ತೀವಿ ಬಾರೋ ಎದುರ. ಹೇಳಿ ಕೇಳಿ ಮೊದಲ ನಾವು ಕುರುಬರ.